ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಇವತ್ತಿನ ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಇದೆಯೋ ಹೋಗಿ ಚೆಕ್ ಮಾಡಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸ್ನೇಹಿತರೆ, ದೇವರು, ಗುರು, ನಾವು ಹೇಗೆಲ್ಲ ಅವರನ್ನು ಒಂದು ಶುದ್ಧ ಭಾವದಿಂದ ಕರಿತೀವೋ, ನಂಬ್ತೀವೋ, ನಿತ್ಯ ಪುರುಷೋತ್ತಮ, ಸರ್ವೋತ್ತಮ, ನಿರ್ವಿಕಾರ ಹಾಗೂ ಸತ್ಯ ನಿತ್ಯರಾಗಿದ್ದಾರೆ, ಸರ್ವೋತ್ತಮರಾಗಿದ್ದಾರೆ, ಸರ್ವವ್ಯಾಪಕರೂ ಆಗಿದ್ದಾರೆ. ಸರ್ವ ರೂಪದಲ್ಲೂ ಎಲ್ಲ ಸಮಯದಲ್ಲೂ ಗುರುವಾಗಿ ಮಾರ್ಗದರ್ಶನ ಮಾಡುತ್ತಾ ತನ್ನನ್ನು ನಂಬಿದ ಭಕ್ತರ ಉದ್ಧಾರ ಮಾಡುವುದಕ್ಕಾಗಿ ಅನೇಕ ರೀತಿಯ ಸಿದ್ಧತೆಗಳನ್ನು ನಡೆಸ್ತಲೇ ಇರ್ತಾರೆ. ಹಾಗಾಗಿ ನಮ್ಮ ಜೀವನ ಸುಧಾರಣೆಗಳನ್ನ, ಬದಲಾವಣೆಗಳನ್ನ ಹೊಂದುತ್ತಲೇ ಸಾಗುತ್ತದೆ. ಹಾಗಾಗಿ ನಾವು ಪ್ರತಿದಿನ ಗುರುವಿನ ಸ್ಮರಣೆಯೊಂದಿಗೆ ಒಂದು ಪ್ರಾರ್ಥನೆಯನ್ನ ಕೂಡ ಮಾಡಬೇಕು. ನಮ್ಮ ರಾಗಾದಿ ದೋಷಗಳು ಶಾಂತವಾಗಲಿ ಎನ್ನುವ ಪ್ರಾರ್ಥನೆಯೂ ಕೂಡ ನಮ್ಮದಾಗಿರಬೇಕು. ನಿಷ್ಠಾವಂತನ ಪ್ರಾಮಾಣಿಕವಾದ ಭಕ್ತನ ಭಕ್ತಿ ತನ್ನನ್ನಷ್ಟೇ ಅಲ್ಲ, ಗುರುವಿನ ಭಗವಂತನ ಹೃದಯವನ್ನು ಕೂಡ ಕರಗಿಸುತ್ತದೆ. ಭಕ್ತಿಯ ಮಾರ್ಗ ಎಷ್ಟು ಕಠಿಣವಾಗಿದೆಯೋ ಅಷ್ಟೇ ಸರಳವಾಗಿದೆ. ಪ್ರೀತಿಯಿಂದ ಅರ್ಥ ಮಾಡಿಕೊಂಡಾಗ ಮಾತ್ರ ಅದರ ಅನುಭವ, ಅನುಭೂತಿ ನಮಗೆ ಹಂತ ಹಂತವಾಗಿ ಆಗ್ತಾ ಹೋಗುತ್ತೆ. ಅದರ ಅನುಭೂತಿಯನ್ನು ಹೊಂದುತ್ತಾ ಹೋದಷ್ಟು ನಮ್ಮ ಜೀವನ ವಿಭಿನ್ನತೆಯಿಂದ ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಹೋಗುತ್ತೆ. ಅದೇ ನಮ್ಮ ಭವಿಷ್ಯವಾಗಿ, ನಮ್ಮ ಜೀವನವಾಗಿ ರೂಪುಗೊಳ್ತಾ ಹೋಗುತ್ತೆ ಸ್ನೇಹಿತರೆ. ಕೆಲವರು ನಾನು ತುಂಬಾ ದೊಡ್ಡ ಭಕ್ತ ಅಂತ ಹೇಳಿ ಹೇಳ್ಕೊಂಡವರು ಎಷ್ಟೋ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಅವರು ಇನ್ನೊಬ್ಬರ ಭಕ್ತಿಯ ಅವಸ್ಥೆಯನ್ನ, ಎಲ್ಲರ ಮನಸ್ಸನ್ನ ವಿಶ್ಲೇಷಣೆ ಮಾಡಬಹುದಷ್ಟೇ. ಆದರೆ ಸ್ವಯಂ ಅವರೇ ಒಳ್ಳೆಯ ಒಳ್ಳೆಯ ಭಕ್ತನಾಗಲಾರ ಅನ್ನತ್ತೆ ಶಾಸ್ತ್ರಗಳು. ಯಾಕಂದ್ರೆ ಒಬ್ಬ ಒಳ್ಳೆಯ ಭಕ್ತನಾಗಲು, ಗುರುವಿಗೆ ಹತ್ತಿರವಾಗಲು, ದೇವರಿಗೆ ಹತ್ತಿರವಾಗಲು ಮನೋವಿಶ್ಲೇಷಣೆ ಮಾಡುವುದಾಗಲಿ, ಭಕ್ತಿಯ ಬಗ್ಗೆ ವಿಚಾರ ತಿಳಿದುಕೊಳ್ಳುವ ಅವಶ್ಯಕತೆನೇ ಇರೋದಿಲ್ಲ. ನಿಜವಾದ ಭಕ್ತನ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ಮುಗ್ಧತೆಯಿಂದ ಕೂಡಿರುತ್ತೆ. ಅವನ ಭಕ್ತಿ ಯಾವ ರೀತಿ ಇರುತ್ತೆ ಅಂದ್ರೆ, ಅವನು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವ ಕೆಲಸವನ್ನೇ ಮಾಡ್ತಾ ಇರಲಿ, ಆಗೆಲ್ಲ ಅವನ ಉಸಿರಿನ ಜೊತೆ ಭಗವಂತನ ನಾಮಸ್ಮರಣೆ ಬೇರ್ತಿರತ್ತೆ ಸ್ನೇಹಿತರೆ. ಅಷ್ಟೊಂದು ವಿಭಿನ್ನ ರೀತಿಯಲ್ಲಿ ಮುಗ್ಧತೆಯಿಂದ ಆ ಭಗವಂತನನ್ನಾಗ್ಲಿ ಆ ಗುರುವನ್ನಾಗ್ಲಿ ನಂಬಿ ನಡೀತಾ ಇರ್ತಾನೆ. ಅದಕ್ಕೆ ತಕ್ಕ ಹಾಗೆ ಆ ಗುರುವು ಕೂಡ ಜೊತೆಗಿದ್ದು ಮಾರ್ಗದರ್ಶನ ಮಾಡ್ತಾ ಅವನ ಕರ್ಮವನ್ನ ಕಳ್ಕೊಳ್ಳಿಕ್ಕೆ ಅವನಿಗೆ ಸಹಾಯವನ್ನು ಮಾಡ್ತಾ ಇರ್ತಾರೆ. ಹಾಗೆ ರಕ್ಷಣೆಯನ್ನು ಕೂಡ ನೀಡ್ತಾ ಇರ್ತಾರೆ. ಹಾಗೆ ಅವನ ಮುಂದಿನ ಭವಿಷ್ಯವನ್ನ ಕೂಡ ಅವರು ಒಳ್ಳೆಯ ರೀತಿಯಲ್ಲಿ ಬಲಪಡಿಸುವ ಎಲ್ಲ ಸಿದ್ಧತೆಯನ್ನ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ನಂಬಿದ ಗುರುವಿನಲ್ಲಿ ಕ್ಷಣ ಕ್ಷಣಕ್ಕೂ ಅವರು ತನ್ನ ಜೊತೆಗೆ ಇರುವ ಅನುಭೂತಿಯನ್ನ ಹೊಂದುತ್ತಾ ಸಂತೋಷ ಪಡ್ತಾ ಭರವಸೆಯಿಂದ ಜೀವನದಲ್ಲಿ ಬರುವ ಪರಿಸ್ಥಿತಿಗಳನ್ನ, ಏರಿಳಿತಗಳನ್ನ ಎದುರಿಸುತ್ತಾ ಅವನನ್ನ ಸಂಪೂರ್ಣವಾಗಿ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ, ಅಂದ್ರೆ ಅಲೆಗಳ ಮೇಲೆ ತೇಲುವ ಹಡಗಿನಂತೆ ತನ್ನ ಜೊತೆ ತನ್ನ ಗುರುವಿದ್ದಾರೆ ಎನ್ನುವ ಅನುಭೂತಿಯನ್ನ ಹೊಂದಿರ್ತಾನೆ ಸ್ನೇಹಿತರೆ. ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಭಕ್ತನು ತನ್ನ ಭಾವನೆಗನುಗುಣವಾಗಿ ತನ್ನ ಆರಾಧ್ಯ ಗುರುವಿನ ದರ್ಶನವನ್ನ ಒಳಗಣ್ಣಿನಿಂದಲೇ ಸದಾ ಮಾಡ್ತಾನೆ ಇರ್ತಾನೆ. ಅವನ ಜೊತೆಗಿರುವ ಅನುಭೂತಿಯನ್ನು ಅವನು ಹೊಂದುತ್ತಾನೆ ಇರ್ತಾರೆ ಸ್ನೇಹಿತರೆ. ಬಾಬಾ ತನ್ನ ಜೊತೆಗೆ ಸದಾ ಇದ್ದಾರೆ ಅನ್ನುವ ಅನುಭೂತಿಯನ್ನ ಹೊಂದುತ್ತಲೇ ಇರ್ತಾನೆ. ಬಾಬಾರವರನ್ನ ಅಂತಹ ಭಕ್ತನಿಂದ ದೂರ ಮಾಡಲಿಕ್ಕೆ ಅವನ ಯೋಚನೆಗಳಿಂದ, ಅವನ ಬಲವಾದ ಭರವಸೆಯಿಂದ, ಅವನ ಬಲವಾದ ಮುಗ್ಧತೆಯ ಭಕ್ತಿಯಿಂದ ನಿಷ್ಕಲ್ಮಶ ಭಾವದಿಂದ ಬೇರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅಂತಹ ಭಕ್ತಿಯನ್ನ ನಾವು ಹೊಂದಿದಾಗ ಗುರುವೇ ಸಾಕ್ಷಾತ್ ನಮ್ಮ ಜೊತೆಗಿರುವ ಅನುಭೂತಿ ಅನುಭವ ನಮಗೆ ಖಂಡಿತವಾಗಿಯೂ ಆಗ್ತದೆ. ನಾವು ಯಾವಾಗಲೇ ಆಗ್ಲಿ ನಮ್ಮ ಜೀವನದಲ್ಲಿ ಎಂತಹ ಪರಿಸ್ಥಿತಿಗಳನ್ನೇ ಎದುರಿಸ್ತಾ ಇದ್ದೀವಿ ಅಂದಾಗ್ಲೂ ಕೂಡ ಬಾಬಾರವರ ಸ್ಮರಣೆಯನ್ನ ನಾವು ಮಾಡ್ತಿದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಗೊಂದಲ ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ, ಅನಾರೋಗ್ಯದ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಹೇಳ್ಬೋದು, ಕೆಲವರು ಹೇಳ್ತಾರೆ, ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಬೇಕು ಅಂತ ಅನ್ಕೊಳ್ತೀನಿ, ಸ್ವಲ್ಪ ದಿನ ಮಾಡ್ತೀನಿ, ಸ್ವಲ್ಪ ದಿನ ಮತ್ತೆ ಸಮಸ್ಯೆಗಳು, ಯಾರೋ ಏನೋ ಹೇಳಿದ್ರು, ಎಷ್ಟು ಪೂಜೆ ಮಾಡಿದ್ರು ನಿನ್ನ ಹಣೆ ಬರ ಇಷ್ಟೇ ಅಂತ ಹೇಳಿದ್ರು ಅಂದ ತಕ್ಷಣ ನನ್ನ ಮನಸ್ಸು ಬದಲಾಗಿ ಮತ್ತೆ ಎಷ್ಟಿದ್ರು ಇಷ್ಟೇ ಬಿಡು ಅಂತೇಳಿ ಮತ್ತೆ ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾರೋ ಹೇಳಿದ್ರು ಅಂತ ಹೇಳಿ, ಯಾರೋ ಮಾತಾಡ್ತಾರೆ ಅಂತ ಹೇಳಿ ನಾವಿಟ್ಟ ಭಕ್ತಿಯನ್ನ, ನಾವಿಟ್ಟ ವಿಶ್ವಾಸವನ್ನ, ನಾವಿಟ್ಟ ಭರವಸೆಯನ್ನ ಬದಲಾಯಿಸ್ಕೊಳಕ್ಕಾಗತ್ತಾ? ಇಲ್ಲ ತಾನೇ. 4 ಗಂಟೆಗೆ ಎದ್ದು ಪೂಜೆ ಮಾಡಬೇಕು ಅಂತ ಏನಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಪೂಜೆಯನ್ನ ಮಾಡಿದ್ರೆ, ಭಗವಂತನಿಗೆ ಒಂದು ಸೇವೆಯ ಸಮರ್ಪಣೆಯನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದು ನಮ್ಮ ಆರೋಗ್ಯದ ದೃಷ್ಟಿಯಿಂದನೂ ಹೌದು, ಹಾಗೆ ನಾವು ಮಾನಸಿಕವಾಗಿ ಸದೃಢರಾಗ್ತೀವಿ, ಹಾಗೆ ಅದು ಒಂದು ಒಳ್ಳೆಯ ಅನುಭೂತಿಯನ್ನ ಕೊಡುತ್ತೆ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ನಾವು ಒಂದು 5 ಗಂಟೆಗೆ, 4:30ಗೆ, 5:30ಗೆ ಏಳೋ ಅಭ್ಯಾಸ ಇದೆಯಲ್ಲ, ಅದು ನಮ್ಮ ಆರೋಗ್ಯವನ್ನು ಕೂಡ ವೃದ್ಧಿಸುತ್ತೆ, ಮನಸ್ಥಿತಿಯನ್ನ ಕೂಡ ಸದೃಢವಾಗಿಡುತ್ತೆ ಸ್ನೇಹಿತರೆ. ಅದು ಕೂಡ ನಮಗೆ ಒಳ್ಳೇದೇ ಅಲ್ವಾ? ಯಾರೋ ನೀನು ಅಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಪೂಜೆ ಮಾಡ್ತಿದ್ದೆ, ಈಗ ಅದರಿಂದ ಏನೂ ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ ನಮ್ಮ ನಂಬಿಕೆ, ನಮ್ಮ ಭರವಸೆಯನ್ನ ನಾವು ಯಾವತ್ತಿಗೂ ಕಳ್ಕೋಬಾರ್ದು ಸ್ನೇಹಿತರೆ. ಅವರ ಕಣ್ಣಿಗೆ ನಾವು ಬದಲಾಗಿಲ್ಲ ಅಂತ ಹೇಳಿ ಅನಿಸ್ತಾ ಇರತ್ತೆ, ಆದ್ರೆ ನಾವು ಒಳಗಿಂದ ಒಳಗೆ ಸಜ್ಜುಗೊಳ್ತಾ ಇರ್ತೀವಿ. ನಮಗೋಸ್ಕರ ಬಾಬಾ ನಮ್ಮ ಭವಿಷ್ಯಕ್ಕೋಸ್ಕರ, ನಮ್ಮ ಜೀವನಕ್ಕೋಸ್ಕರ ಎಲ್ಲ ರೀತಿಯ ಸಿದ್ಧತೆಗಳನ್ನ ನಡೆಸ್ತಾ ಇರ್ತಾರೆ. ಅದರ ಅನುಭವ ಹೊರಗೆ ಕಾಣೋದಿಲ್ಲ. ಖಂಡಿತವಾಗಿಯೂ ಅದು ಫಲದ ರೂಪದಲ್ಲಿ ನಮ್ಮ ಭವಿಷ್ಯವನ್ನ, ನಮ್ಮ ಜೀವನವನ್ನ ಸೆಕ್ಯೂರ್ ಮಾಡೇ ಮಾಡುತ್ತೆ ಸ್ನೇಹಿತರೆ. ಒಂದು ಶಕ್ತಿ ಇದೆ ಬಾಬಾರವರ ನಾಮಸ್ಮರಣೆಗೆ. ಅವರ ಪ್ರತಿಯೊಂದು ಅದ್ಭುತ ಮಂತ್ರಗಳಿಗೆ ಅದರದ್ದೇ ಆದ, ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದು ಅದರದ್ದೇ ಆದ ಫಲವನ್ನ ನಮ್ಮ ಜೀವನದಲ್ಲಿ, ನಮ್ಮ ಭವಿಷ್ಯದ ಮೇಲೆ, ನಮ್ಮ ಕುಟುಂಬದ ಮೇಲೆ ಪರಿಣಾಮವನ್ನ ಬೀರೇ ಬೀರುತ್ತೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರ್ಬೇಕು, ಭರವಸೆ ಅಚಲವಾಗಿರ್ಬೇಕು. ಆಗ ಮಾತ್ರ ನಾವು ನಮ್ಮ ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ನಾವು ಶ್ರಮ ಪಡದೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮೆಟ್ಟಿಲನ್ನ ಹತ್ಬೇಕು ಅಂದ್ರೆ ನಾವು ಕಾಲು ಎತ್ತಿ ಇಡುವ ಶ್ರಮವನ್ನಂತೂ ಮಾಡ್ಲೇಬೇಕಲ್ವಾ? ಹಾಗಿದ್ಮೇಲೆ ನಾವು ಜೀವನದಲ್ಲಿ ಒಂದು ಒಳ್ಳೇದನ್ನ ಪಡ್ಕೊಳ್ಬೇಕು, ಕೆಟ್ಟ ಕರ್ಮವನ್ನ ಕಳ್ಕೊಳ್ಬೇಕು, ನಮ್ಮಿಂದಾದ ತಪ್ಪುಗಳಿಗೆ ಪಶ್ಚಾತ್ತಾಪ ಪಟ್ಟಿದ್ದೀವಿ, ಒಳ್ಳೆಯ ಮಾರ್ಗದಲ್ಲಿ ಸಾಗುವ ಒಂದು ಯೋಚನೆಯನ್ನ, ಯೋಜನೆಯನ್ನ ಮಾಡಿದೀವಿ ಅಂದ್ರೆ ಖಂಡಿತ ಅದಕ್ಕೆ ತಕ್ಕ ಹಾಗೆ ನಮ್ಮಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ಳೇಬೇಕಲ್ವಾ? ಈ ಗುರುವಿನಲ್ಲಿ, ಭಗವಂತನಲ್ಲಿ ನಾವು ಶರಣಾಗಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳೇಬೇಕಲ್ವಾ? ಸಾತ್ವಿಕ ಮನೋಭಾವದೊಂದಿಗೆ ನಾವು ಸಾಗ್ಲೇಬೇಕಲ್ವಾ ಸ್ನೇಹಿತರೆ? ಪ್ರಯತ್ನ ಅಂತೂ ನಾವು ಮಾಡ್ಲೇಬೇಕಲ್ವಾ? ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲ. ಹಾಗಂತ ನಾವು ಭಗವಂತನನ್ನ ಬೆಳಗ್ಗೆ ಸಮಯದಲ್ಲಿ ಪೂಜೆ ಮಾಡಿದ್ರೆ, ನಾಮಸ್ಮರಣೆ ಮಾಡಿದ್ರೆ ಅಷ್ಟೇನ ಒಳ್ಳೇದಾಗತ್ತೆ ಅಂತ ಏನಿಲ್ಲ ಸ್ನೇಹಿತರೆ. ಶುರು ಅಲ್ಲಿಂದ ಆಗ್ಬೇಕು. ನಾವು ಮಲಗುವ ಮುಂಚೆನೂ ಕೂಡ ನಾವು ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು ಒಂದು ದಿವ್ಯವಾದ ಮಂತ್ರವನ್ನ, ಅವರ ನಾಮ ಜಪವನ್ನ, ನಾಮ ಸ್ಮರಣೆಯನ್ನ ಮಾಡಿಕೊಂಡೇ ಮಲಗೋದ್ರಿಂದ ನಮ್ಮ ಸುಪ್ತ ಮನಸ್ಸು, ನಾವು ಏನು ಚಿಂತನೆ ಮಾಡಿ ಮಲಗಿರ್ತೀವಲ್ವಾ, ಸುಪ್ತ ಮನಸ್ಸು ನಾವು ಮಲಗಿದ ಮೇಲೆ ಜಾಗೃತಗೊಳ್ಳುತ್ತೆ. ಅದು ಜಾಗೃತಗೊಂಡಾಗ ನಾವು ಯಾವ ಆಲೋಚನೆಯಲ್ಲಿ ಕೊನೆಗೊಳಿಸಿ ನಮ್ಮ ನಿದ್ರೆಗೆ ಜಾರಿರ್ತೀವಲ್ವಾ, ಆ ಆಲೋಚನೆಯನ್ನ ಅದು ಮುಂದುವರಿಸ್ಕೊಡುತ್ತೆ. ಹಾಗಾಗಿ ನಾವು ಏಳುವಾಗ್ಲೂ ಕೂಡ ಒಂದು ಪಾಸಿಟಿವ್ ಥಿಂಕ್ ಅಂದ್ರೆ ಭರವಸೆಯೊಂದಿಗೆ, ಒಂದು ಭರವಸೆಯೊಂದಿಗೆ ಎದ್ದೇಳಬೇಕು. ಹಾಗೆ ಮಲಗಬೇಕಾದ್ರೂ ಕೂಡ ಒಂದು ಒಳ್ಳೆಯ ಭರವಸೆಯೊಂದಿಗೆ ನಾವು ಮಲಗಬೇಕು, ಒಳ್ಳೆಯ ಯೋಚನೆಯೊಂದಿಗೆ, ಯೋಜನೆಯೊಂದಿಗೆ ನಾವು ಮಲಗಬೇಕು. ಹಾಗಾಗಿ ನಮ್ಮ ಹಿರಿಯರು ಕೂಡ ನಮಗೆ ಹೇಳೋದು ಅದನ್ನೇ ಅಲ್ವಾ? ಹೇಳ್ಬೇಕಾದ್ರೆ ಒಳ್ಳೆ ಮನಸ್ಸಿನಿಂದ ಒಳ್ಳೆಯದನ್ನೇ ಯೋಚಿಸ್ತಾ ದೇವರ ಫೋಟೋವನ್ನ, ತಂದೆ ತಾಯಿಯ ಮುಖವನ್ನ ನೋಡಿ ಎದ್ದೇಳು, ಅದರಿಂದ ಒಳ್ಳೇದಾಗತ್ತೆ ಅಂತ ಹೇಳಿ ಯಾವಾಗಲೂ ಹೇಳ್ತಿದ್ರು. ಹಾಗೆ ಮಲಗುವಾಗ ಕೂಡ ಕಿರಿಕಿರಿ ಮಾಡದೆ, ಅಳದೆ, ಜಗಳ ಗಿಗಳ ಮಾಡ್ಕೊಳ್ಳದೆ, ಯಾವುದೇ ರೀತಿ ಕಿರಿಕಿರಿ ಇಲ್ಲದೆ ನಾಳೆ ಎಲ್ಲ ಒಳ್ಳೇದಾಗತ್ತೆ ಅನ್ನುವ ಭರವಸೆಯಿಂದ ಮಲ್ಕೋ ಅಂತ ಹೇಳ್ತಿದ್ರು. ಎಲ್ಲದಕ್ಕೂ ಅವರವರ ಅನುಭವವೇ ಕಾರಣವಾಗಿರುತ್ತೆ. ಆ ಅನುಭವದ ಪಾಠವನ್ನೇ ಅವ್ರು ನಮಗೆ ಕಲಿಸ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಗುರು ಹಿರಿಯರ ಮಾತುಗಳನ್ನಾಗ್ಲಿ, ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಅಜ್ಜಿಯರ ಮಾತುಗಳನ್ನ ಅಷ್ಟರ ಮಟ್ಟಿಗೆ ನಾವು ಅಲ್ಲಗಳಿಬಾರದು ಸ್ನೇಹಿತರೆ. ಎಲ್ಲದಕ್ಕೂ ಒಂದು ಅರ್ಥ ಇದೆ. ನಮ್ಮ ಜೀವನದಲ್ಲಿ ಯಾರಿಂದನಾದ್ರೂ ಒಂದು ಒಳ್ಳೆಯ ಸೂಚನೆ ಸಿಗ್ತಾ ಇದೆ ಅಂದ್ರೆ ಅದು ಸುಮ್ಮನೆ ಸಿಗ್ತಾ ಇರಲ್ಲ, ಅದಕ್ಕೂ ಕೂಡ ಒಂದು ಕಾರಣ ಇರುತ್ತೆ. ಅದು ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನ ತರೋದ್ರ ಜೊತೆಗೆ ಆಗುವ ಅನಾಹುತಗಳನ್ನ ತಪ್ಪಿಸುತ್ತೆ ಸ್ನೇಹಿತರೆ. ಅದೇ ರೀತಿ ಒಂದು ದಿವ್ಯ ಮಂತ್ರವನ್ನ ಹೇಳ್ತಾ ಇದ್ದೀನಿ. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಈ ಮಂತ್ರವನ್ನ ಮನಸ್ಸಲ್ಲೇ ನೀವು ಹೇಳ್ಕೊಂಡು 9 ಬಾರಿ ಹೇಳ್ಕೊಂಡು, ಇಲ್ಲ 11 ಬಾರಿ ಹೇಳ್ಕೊಂಡು ಏಳುವ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನೀವು ಆವತ್ತಿನ ದಿನ ಏನೆಲ್ಲ ಕೆಲಸವನ್ನ ಮಾಡ್ಕೊಳ್ಬೇಕು ಅಂತ ಇದ್ದೀರೋ, ಏನೆಲ್ಲ ನಿಮ್ಮ ಮನಸ್ಸಿನ ಇಚ್ಛೆಯನ್ನ ಈಡೇರಿಸ್ಕೊಳ್ಬೇಕು ಅಂತಿದ್ದೀರೋ ಆ ಇಚ್ಛೆಯನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಬೇಕೇ ಬೇಕು ಅಂತ ಹೇಳಿ ಕೇಳೋದಲ್ಲ. ನನ್ನ ಆಲೋಚನೆ ಈ ರೀತಿ ಇದೆ, ನನ್ನ ಆಸೆ ಕನಸುಗಳು ಈ ರೀತಿಯಾಗಿದ್ದಾವೆ ಬಾಬಾ, ನನಗೆ ಗೊತ್ತಿಲ್ಲ ಅದು ತಪ್ಪಿದೆಯೋ ಸರಿ ಇದೆಯೋ, ತಪ್ಪಿದ್ರೆ ಅದು ನನಗೆ ಬೇಡ, ಸರಿ ಇದೆ ಅಂತೇಳಿ ಅನಿಸಿದ್ರೆ ಆ ಇಚ್ಛೆಗಳನ್ನ, ಆ ಆಸೆಗಳನ್ನ ಈಡೇರಿಸಿ ನನ್ನ ಭವಿಷ್ಯವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಉಜ್ವಲಗೊಳಿಸಿ ಅಂತೇಳಿ ಒಂದು ಪ್ರಾರ್ಥನೆಯ ಜೊತೆಗೆ ನಾವು ಎದ್ದೇಳಬೇಕು. ಹಾಗೆ ಮಲಗುವಾಗ ಕೂಡ ಈ ಮಂತ್ರವನ್ನ 11 ಬಾರಿ ಹೇಳ್ಕೊಳ್ತಾ ನಿಮ್ಮ ಇಚ್ಛೆಯನ್ನ, ನಿಮ್ಮ ಕನಸುಗಳನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆಯನ್ನ ಮಾಡಿಕೊಂಡು, ನಾಳೆ ನಾನು ಈ ರೀತಿ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತ ಇದ್ದೀನಿ, ಆ ಎಲ್ಲ ಕೆಲಸಗಳಲ್ಲೂ ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡಿ, ಯಾವುದು ನನಗೆ ಕೆಟ್ಟದು, ಯಾವುದು ನನ್ನಿಂದ ತಪ್ಪುಗಳಾಗ್ತಾ ಇದುವೋ ಅವೆಲ್ಲವನ್ನ ನನ್ನಿಂದ ದೂರವೇ ಇಟ್ಟು ನನಗೆ ಯಾವುದು ಸರಿ, ಯಾವುದು ಮುಖ್ಯನೋ ಅದೇ ನನ್ನ ಜೀವನದಲ್ಲಿ ನಡೆಯುವಂತೆ ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸ್ರಿ ಅಂತಲೇ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಮುಂದೆ ಏನಾಗುತ್ತೆ ಅಂತೇಳಿ ನಮ್ಗೆ ಗೊತ್ತಿಲ್ಲ, ಆಸೆಯ ಕನಸುಗಳನ್ನ ಕಾಣೋದಷ್ಟೇ ನಮ್ಗೆ ಗೊತ್ತಿರತ್ತೆ ಅಷ್ಟೇ ಅಲ್ವಾ ಸ್ನೇಹಿತರೆ. ಮುಂದೆ ಏನಾಗುತ್ತೆ, ಅದರಿಂದ ಯಾವ ಪರಿಣಾಮ ಬೀರುತ್ತೆ ಅಂತ ಹೇಳಿ ನಮಗೆ ತಿಳಿದಿರಲ್ಲ, ಅದು ನಾವು ನಂಬಿದ ಗುರುವಿಗೆ ಮಾತ್ರ ತಿಳಿದಿರತ್ತೆ. ಹಾಗಾಗಿ ನಾವು ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿ ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲವನ್ನ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಬಾಬಾ ಆಗ ಅದರಲ್ಲಿರುವ ಎಲ್ಲ ದೋಷಗಳನ್ನ ನಿವಾರಣೆ ಮಾಡಿ ಯಾವುದನ್ನ ಯಾವಾಗ ಹೇಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಸಿದ್ಧತೆಗೊಳಿಸಿ ಖಂಡಿತವಾಗಿಯೂ ಕೊಟ್ಟೆ ಕೊಡ್ತಾರೆ ಸ್ನೇಹಿತರೆ. ದೋಷಗಳನ್ನ, ಅಡೆತಡೆಗಳನ್ನ, ವಂಚನೆ, ಮೋಸ ಏನಾದರೂ ಆಗೋದಿದ್ರೆ ಅವೆಲ್ಲವನ್ನ ದೂರ ಮಾಡಿ ಪರಿಶುದ್ಧವಾಗಿಸಿ ಅದನ್ನ ಪ್ರಸಾದದ ರೂಪದಲ್ಲಿ ಖಂಡಿತವಾಗಿಯೂ ನಮಗೆ ಕರುಣಿಸ್ತಾರೆ ಸ್ನೇಹಿತರೆ. ಆ ದಯಾಮಯ, ಆ ಕರುಣಾಮಯ, ಆ ಪ್ರೇಮಮಯ ಸಾಯಿ ನಂಬಿದವರನ್ನ ಅವರು ಎಂದಿಗೂ ಕೈ ಬಿಡೋದಿಲ್ಲ ಸ್ನೇಹಿತರೆ. ಬಾಬಾರವರ ಅನೇಕ ರೀತಿಯ ಮಂತ್ರಗಳನ್ನ, ನಾಮ ಜಪಗಳನ್ನ, ನಾಮಸ್ಮರಣೆಯನ್ನ ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ, ಪರಿಹಾರಗಳನ್ನು ಕೂಡ ತಿಳಿಸಿದ್ದೀನಿ. ಎಲ್ಲವನ್ನ ಮಾಡ್ಕೊಳ್ತಾ ಇದ್ದೀರಿ. ಅದರಿಂದ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವನ್ನ ಪಡ್ಕೊಂಡಿದ್ದೀರಾ, ಅದ್ಭುತವಾದ ವ್ಯಕ್ತಿತ್ವವನ್ನ ಕೂಡ ರೂಪಿಸ್ಕೊಂಡಿದ್ದೀರಾ ಅಲ್ವಾ ಸ್ನೇಹಿತರೆ. ಎಲ್ಲಾ ಬದಲಾವಣೆಗೂ ಒಂದು ಕಾರಣ ಇದ್ದೇ ಇರುತ್ತೆ. ಅದು ಸಮಯಕ್ಕೆ ಸರಿಯಾಗಿ ನಿಮ್ಮನ್ನ ಸೇರುವ, ಹೇಗೆ ಸೇರಿಸಬೇಕು, ಯಾರ ಮೂಲಕ ಸೇರಿಸಬೇಕು ಅಂತೇಳಿ ಬಾಬಾ ಚಿಂತನೆ ಮಾಡಿ ಈ ರೀತಿ ಉಪದೇಶಗಳ ಮೂಲಕ ಅದು ನಿಮ್ಮನ್ನು ತಲುಪೋ ಹಾಗೆ ಮಾಡಿದ್ದಾರೆ ಅಂದರೆ ನೀವು ಯಾವುದೋ ಜನ್ಮದಲ್ಲಿ ಒಂದು ಸುಕೃತ ಪುಣ್ಯವನ್ನು ಮಾಡಿದಿರಿ, ಅದರ ಫಲವನ್ನು ಈ ರೀತಿಯಾಗಿ ಕೊಟ್ಟು ನಿಮ್ಮ ಜೀವನವನ್ನು ಹಂತ ಹಂತವಾಗಿ ತಿದ್ದಿ ನಿಮ್ಮ ಜೀವನವನ್ನು, ನಿಮ್ಮ ಭವಿಷ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಉಜ್ವಲಗೊಳಿಸಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಆ ಕರುಣಾಮಯನಾದ ಸಾಯಿ. ಯಾವಾಗೆಲ್ಲ ಸಾಧ್ಯ ಆಗುತ್ತೋ ಆವಾಗ ಮಾಡ್ಕೊಳ್ಳಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಹಾಸಿಗೆ ಮೇಲೆ ಕುಳಿತು ಕಣ್ಣು ಮುಚ್ಕೊಂಡು ಮನಸ್ಸಲ್ಲೇ ನೀವು ಈ ಮಂತ್ರವನ್ನು ಹೇಳ್ಕೊಂಡ್ರು ಸಾಕು 11 ಸಾರಿ. ಹಾಗೆ ನೀವು ಆಫೀಸಿಗೆ ಹೊರಡೋಕ್ಕಿಂತ ಮೊದಲೇ, ಕೆಲಸಕ್ಕೆ ಹೊರಡೋಕ್ಕಿಂತ ಮೊದಲೇ, ಮನೆಯಲ್ಲೇ ಇದ್ದ ಗೃಹಿಣಿಯರಾದರೆ ಮನೆಯಲ್ಲೇ ನೀವು ಕೆಲಸ ಮಾಡ್ತಾ ಮಾಡ್ತಾ, ಹಾಗೆ ನೀವು ಎಲ್ಲಿಗೋ ಹೊರಟಾಗ, ಹೊರಗಡೆ ಬಸ್ಸಲ್ಲಿ ಕೂತ್ಕೊಂಡಾಗ, ಎಲ್ಲೇ ಆದರೂ ನೀವು ಈ ಮಂತ್ರವನ್ನು ಜಪಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇದಕ್ಕೆ ಒಂದು ಸಣ್ಣ ಉದಾಹರಣೆಯಾಗಿ ಬಾಬಾರವರ ನಾಮಸ್ಮರಣೆಯನ್ನ ಮಾಡಿಕೊಂಡು ನಾವು ಎಲ್ಲಿಗಾದರೂ ಹೊರಟ್ರೆ ಅಲ್ಲಿ ಯಾವ ರೀತಿಯ ಅನಾಹುತಗಳಿಂದ ನಮ್ಮನ್ನು ಕಾಪಾಡ್ತಾರೆ ಬಾಬಾ ಅನ್ನೋದಕ್ಕೆ ಜೀವಂತ ಉದಾಹರಣೆ ನಿನ್ನೆ ಭದ್ರಾವತಿಯಿಂದ ಒಬ್ರು ನನಗೆ ಕರೆ ಮಾಡಿ ತಿಳಿಸಿದ್ದಾರೆ ಸ್ನೇಹಿತರೆ. ಅವರು ಕೂಡ ಹೀಗೆ ಇದನ್ನ ನೀವು ಹೇಳಲೇಬೇಕು ಈ ಪವಾಡವನ್ನ ಅಂತ ಕೂಡ ಹೇಳಿದ್ದಾರೆ. ಅವರ ಮಾತುಗಳನ್ನ ಕೂಡ ನಾನು ರೆಕಾರ್ಡ್ ಮಾಡಿದ್ದೀನಿ. ನಾನು ನಿನ್ನೆ ಊರಿಗೆ ಹೋಗ್ಬೇಕು ಅಂತ ಹೇಳಿ ಬಸ್ ಹತ್ತುತ್ತಾ ಇದ್ದೆ. ಬಸ್ ಹತ್ತಿದೆ, ಡ್ರೈವರ್ ಪಕ್ಕ ಒಂದು ಸೀಟ್ ಖಾಲಿ ಇರುತ್ತಲ್ಲ, ಆ ಪಕ್ಕದಲ್ಲಿ ಅಂದ್ರೆ ಗ್ಲಾಸ್ ಎದುರುಗಡೆ ರೋಡ್ ಕಾಣೋ ರೀತಿ ಗ್ಲಾಸ್ ಇರುತ್ತಲ್ಲ, ಅದ್ರ ಎದುರುಗಡೆನೆ ನಾನು ಕೂತ್ಕೊಂಡಿದ್ದೆ. ಇದ್ದಕ್ಕಿದ್ದ ಹಾಗೆ ಬಸ್ಸಿಗೂ ಒಂದು ಬೈಕಿಗೂ ದೊಡ್ಡದಾದ ಆಕ್ಸಿಡೆಂಟೇ ಆಯಿತು. ಡ್ರೈವರು ಬಸ್ಸನ್ನ ಬ್ರೇಕ್ ಹಾಕಿದ್ರಲ್ಲ, ಆ ಸಮಯದಲ್ಲಿ ಗಾಜಿದೆಯಲ್ಲ ಅದು ಒಡೆದು ನಾನು ಹೊರಗಡೆ ಹೋಗಿ ಬೀಳಬೇಕಾಗಿತ್ತು. ಅಂತಹ ಸಂದರ್ಭ ನಾನು ಆ ಸಂದರ್ಭ ಅದು. ಆದರೆ ಅದು ಹಾಗಾಗಲಿಲ್ಲ. ಯಾಕಂದರೆ ನಾನು ಮನೆಯಿಂದ ಹೊರಡಬೇಕಾದ್ರೆ ಬಾಬಾ ನನ್ನ ಜೊತೆಗೆ ಬನ್ನಿರಿ ಅಂತ ಹೇಳಿ ನಾನು ಕರೆದೆ. ಅಂದರೆ ನೀವು ಹೇಳಿದ್ರಲ್ಲ ಹಿಂದೆ ವಿಡಿಯೋದಲ್ಲಿ ಬಾಬಾರವರನ್ನ ನಮ್ಮ ಜೊತೆ ಕರ್ಕೊಂಡು ಹೋಗಬೇಕು, ಹಾಗೆ ಎಲ್ಲೇ ಹೋದರೂ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಬೇಕು, ನೀವು ನನ್ನ ಜೊತೆಗಿರಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ನಾನು ಅದನ್ನೇ ಕಲ್ತಿದ್ದೆ. ಅದೇ ರೀತಿ ನಾನು ನಿನ್ನೆ ಕೂಡ ಮನೆಯಿಂದ ಹೊರಟಾಗ ಬಾಬಾ ನನ್ನ ಜೊತೆಗೆ ಬನ್ನಿರಿ ಹೋಗಿ ಬರೋಣ ಅಂತೇಳಿ ನಾನು ಕರೆದೆ. ಅದೇ ರೀತಿ ಬಾಬಾರವರ ಗಾಯತ್ರಿ ಮಂತ್ರದ ಸ್ಮರಣೆಯನ್ನು ಮಾಡಿಕೊಂಡೆ ಮನೆಯಿಂದ ಹೊರಟಿದ್ದೆ. ಹಾಗೆ ನಾನು ದಾರಿ ಉದ್ದಕ್ಕೂ ಅದೇ ಸ್ಮರಣೆಯಲ್ಲಿ ಹೋಗ್ತಾ ಬಸ್ಸನ್ನು ಕೂಡ ಅದೇ ಸ್ಮರಣೆ ಮಾಡ್ತಾ ಹತ್ತಿದ್ದೆ. ಹಾಗೆ ಬಸ್ಸಲ್ಲೂ ಕೂಡ ಅದೇ ಸ್ಮರಣೆಯನ್ನು ಮಾಡ್ತಾ ನಿಂತಿದ್ದೆ. ಈ ರೀತಿ ಆಕ್ಸಿಡೆಂಟ್ ಆದಾಗ ಆ ಬಸ್ಸಿನ ಎದುರುಗಡೆ ಗಾಜು ಹೊಡೆದು ನಾನು ಹೊರಗಡೆ ಹೋಗಿ ಬಿದ್ದು ನನಗೇನಾದರೂ ಅನಾಹುತ ಆಗಬೇಕಾಗಿತ್ತು. ಆದರೆ ಆ ರೀತಿ ಯಾವುದೇ ರೀತಿ ಅನಾಹುತ ಆಗಲಿಲ್ಲ. ನನಗೆ ಒಂದು ಸ್ವಲ್ಪನೂ ಪೆಟ್ಟಾಗಿರಲಿಲ್ಲ. ನಾನು ಬಸ್ ಒಳಗಡೆನೆ ಒಂದು ಕಡೆ ಸ್ವಲ್ಪ ನಾನು ಬಿದ್ದಿದ್ದೆ ಬಿಟ್ಟರೆ ನನಗೆ ಯಾವುದೇ ರೀತಿ ನೋವು ಆಗಿಲ್ಲ. ನಾನು ಬಾಬಾರವರ ಸ್ಮರಣೆಯನ್ನು ಆಗ ಕೂಡ ಮಾಡ್ತಾನೆ ಇದ್ದೆ. ಬಾಬಾರವರೇ ನನ್ನ ಎದುರಿಗೆ ನಿಂತು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನುವ ಸೂಚನೆ, ಅನುಭೂತಿ ನನಗೆ ಉಂಟಾಯಿತು. ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಈ ಅನುಭವವನ್ನು ನಾನು ನಿಮಗೆ ಹೇಳಬೇಕು ಅಂತಲೇ ನಾನು ಇವತ್ತು ನಿಮಗೆ ಫೋನ್ ಮಾಡಿದ್ದು. ನಿಮ್ಮಿಂದ ನಾವು ಬಾಬಾರವರನ್ನ ಇಷ್ಟರ ಮಟ್ಟಿಗೆ ತಿಳ್ಕೊಳ್ಳೋ ಹಾಗಾಯಿತು. ಈ ರೀತಿಯಾಗಿ ಸದಾ ಅವರನ್ನ ಸ್ಮರಣೆ ಮಾಡುವಂತಾಯ್ತು. ಇದರಿಂದ ಆಗೋ ಅನಾಹುತಗಳೆಲ್ಲ ತಪ್ತಾ ಇದ್ದಾವೆ. ಏನೋ ಒಂದು ಕ್ಷಣದಲ್ಲಿ ದೊಡ್ಡ ಅನಾಹುತ ಆಗೋದಿದ್ರೆ ಅದು ಒಂದು ಸಣ್ಣದ್ರಲ್ಲೇ ಮುಗ್ದು ಹೋಗ್ತಾ ಇದೆ. ಈ ರೀತಿ ಅನುಭವಗಳು ಮೂಡ್ತಾ ಇದ್ದಾವೆ. ತುಂಬಾ ತುಂಬಾ ಧನ್ಯವಾದಗಳು ಅಂತ ಹೇಳಿದ್ರು ಸ್ನೇಹಿತರೆ. ಇದೇ ನಾವು ಗುರುವನ್ನಾಗ್ಲಿ ದೇವರನ್ನಾಗ್ಲಿ ಸ್ಮರಣೆ ಮಾಡಿಕೊಂಡೇ ನಮ್ಮ ಜೀವನವನ್ನು ಸಾಗಿಸ್ಬೇಕು ಅನ್ನೋದಕ್ಕೆ ಉದಾಹರಣೆ ಆಗಿರುತ್ತೆ. ಕೆಲವೊಂದು ಸಮಯದಲ್ಲಿ ಏನೋ ಅನಾಹುತ ನಡೆಯೋದಿರುತ್ತೆ, ಅಪಮೃತ್ಯುಗಳು ಬರೋದಿರುತ್ತೆ, ಯಾವುದೋ ದೋಷಗಳಿಗೆ, ಯಾವುದೋ ಅಡೆತಡೆಗಳಿಗೆ ನಾವು ಕಾರಣವಾಗಬೇಕಾಗಿರುತ್ತೆ. ಅವೆಲ್ಲವೂ ಕೆಲವೊಂದ್ಸರಿ ದುರಂತಗಳೇ ಆಗಿರುತ್ತವೆ ನಮ್ಮ ಜೀವನದಲ್ಲಿ. ಅಂತ ದುರಂತಗಳನ್ನ ತಪ್ಪಿಸುವ ಶಕ್ತಿ ಗುರುವಿಗಿದೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಅವರು ನಮ್ಮ ಜೀವನದಲ್ಲಿ ಬಂದು ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇರೋದು, ನಮ್ಮಿಂದ ಒಳ್ಳೆಯ ಕೆಲಸಗಳನ್ನ ಮಾಡಿಸ್ತಾ ಇರೋದು, ಹಾಗೆ ನಮ್ಮಿಂದ ಒಳ್ಳೆಯ ಉದ್ದೇಶದ ಯೋಜನೆಗಳನ್ನ, ಯೋಚನೆಗಳನ್ನ ನಮಗೆ ಮಾಡಿಸ್ತಾ ಇರೋದು ಸ್ನೇಹಿತರೆ. ಇವೆಲ್ಲದಕ್ಕೂ ಕಾರಣ ಏನು ಗೊತ್ತಾ? ನಮ್ಮಿಂದ ಕೆಟ್ಟ ಕರ್ಮಗಳು ಆಗಬಾರ್ದು. ಒಳ್ಳೆಯ ಕರ್ಮದ ಉದ್ದೇಶಗಳಿಂದ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದ ಮೇಲೆ ನಮ್ಮ ಜೀವನದಲ್ಲಿ ಪುಣ್ಯ ವೃದ್ಧಿ ಆಗತ್ತೆ. ಆಗ ಕೆಟ್ಟ ಪಾಪದ ವೃದ್ಧಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಪುಣ್ಯದಿಂದ ನಾವು ಪಾಪವನ್ನು ಕಳೆದುಕೊಳ್ತಾ ಇದ್ದೀವಿ ಅನ್ನೋ ಸೂಚನೆಯನ್ನು ಬಾಬಾ ಆಗಾಗ ನಮಗೆ ಕೊಡ್ತಾರೆ. ಈ ರೀತಿ ಮಾರ್ಗದರ್ಶನ ಮಾಡಿ ಈ ರೀತಿ ನಮ್ಮ ಜೀವನದಲ್ಲಿ ಏರಿಳಿತಗಳನ್ನು ತಂದು ನಮ್ಮ ಜೀವನದಲ್ಲಿ ಕೆಲವು ಪಾಠಗಳನ್ನು ಕಲಿಸುವುದರ ಮೂಲಕ ನಮ್ಮನ್ನು ಹಂತ ಹಂತವಾಗಿ ಎಚ್ಚರಗೊಳಿಸ್ತಾರೆ. ಎಚ್ಚರಿಕೆಯಿಂದ ಜೀವಿಸುವಂತೆ ನಮ್ಮನ್ನು ನೋಡ್ಕೊಳ್ತಾರೆ. ಹಾಗೆ ಹಂತ ಹಂತವಾಗಿ ನಮ್ಮ ಜೊತೆಗಿದ್ದು, ನಾನಿದ್ದೀನಿ ನಿನ್ನ ಜೊತೆಗೆ, ಭರವಸೆ ಇಡು, ಮುಂದೆ ಸಾಗು, ಆಗೋದೆಲ್ಲ ಒಳ್ಳೆಯದೇ ಅಂತ ಹೇಳಿ ನಮಗೆ ಬಲ ತುಂಬಿ, ನಮ್ಮ ಜೀವನದಲ್ಲಿ ನಮಗೆ ಉತ್ಸಾಹ ತುಂಬಿ, ಪ್ರತಿ ಹಂತದಲ್ಲೂ ನಾವು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಯುವ ಹಾಗೆ ನಮಗೆ ಪ್ರೇರಣೆ ಕೊಡ್ತಾರೆ ಸ್ನೇಹಿತರೆ. ಕೆಲವೊಂದ್ಸರಿ ಜೀವನದಲ್ಲಿ ಭರವಸೆನೇ ಕಳ್ಕೊಂಡು ಬಿಡ್ತೀವಿ. ಆಗೋದೇ ಇಲ್ಲ, ನನ್ನಿಂದ ಹೋಗೋಕ್ಕಾಗೋದೇ ಇಲ್ಲ, ನನ್ನಿಂದ ಏನೂ ಸಾಧ್ಯ ಇಲ್ಲ ಅಂದಾಗ ಕೆಲವೊಂದ್ಸರಿ ಈ ಸಂದೇಶಗಳನ್ನು ಕೇಳಿದಾಗ ನಾನು ಏನಾದರೂ ಮಾಡಬಲ್ಲೆ, ಹೌದಪ್ಪ, ನಾನು ಈ ರೀತಿ ಸೋಮಾರಿತನದಿಂದ ಜೀವನವನ್ನು ಕಳಿಬಾರ್ದು, ನಾನು ಏನಾದರೂ ಮಾಡಬಲ್ಲೆ, ನನ್ನಿಂದ ಎಲ್ಲ ಸಾಧ್ಯ ಆಗತ್ತೆ, ಬಾಬಾ ಇದ್ದಾರೆ ಅನ್ನುವ ಒಂದು ಭರವಸೆಯನ್ನು ಹುಟ್ಟಿಸ್ಕೊಂಡು ನಾವು ಜೀವನದಲ್ಲಿ ಏನಾದರೂ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಅದರಿಂದ ಏನಾದರೂ ಸಾಧನೆ ಆಯಿತು, ಒಂದು ಒಳ್ಳೆಯ ತಿರುವು ಸಿಕ್ತು ಅಂದರೆ ಅದಕ್ಕೆಲ್ಲ ಕಾರಣ ಬಾಬಾ ನಿಮ್ಮ ಜೀವನದಲ್ಲಿ ಬಂದು ನಿಮ್ಮ ಕೈ ಹಿಡಿದು ನಡೆಸ್ತಿರೋದೇ ಅದಕ್ಕೆ ಉದಾಹರಣೆಯಾಗಿರುತ್ತೆ. ಅವರು ಇರುವ ಅನುಭೂತಿಗಳನ್ನು ಈ ರೀತಿಯಾಗಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಬಾಬಾರವರ ಅದ್ಭುತ ದಿವ್ಯ ಮಂತ್ರಗಳನ್ನ ಎಷ್ಟೋ ಕೇಳಿಸ್ಕೊಂಡಿದ್ದೀರಿ. ಅದರಲ್ಲಿ ಈ ದಿವ್ಯ ಪ್ರಾರ್ಥನೆಯನ್ನ ದಿನನಿತ್ಯ ಮಾಡಿ ಮಲಗ್ರಿ. ಹಾಗೆ ದಿನನಿತ್ಯ ಬೆಳಗ್ಗೆ ಏಳುವ ಮುಂಚೆ ಈ ಪ್ರಾರ್ಥನೆಯೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅಪರಿಮಿತ ಆನಂದ ಸಿಗತ್ತೆ, ಅಪರಿಮಿತವಾದ ಗೆಲುವು ಸಿಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಏನಾದರೂ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂದಾಗ ಅದರಲ್ಲಿ ಆಗ್ತಾ ಇರೋ ಅಡೆತಡೆಗಳಿಗೆ ನಿವಾರಣೆ ಸಿಗತ್ತೆ. ಯಾವ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು ಅಂದ್ರೆ ಶ್ರೀ ಸಾಯಿ ಪ್ರಾರ್ಥನೆ ಸ್ನೇಹಿತರೆ. ಇದು ಹೇಗಿದೆ ಅಂದ್ರೆ, ಪತ್ರಿಗ್ರಾಮ ಸಮುದ್ಭೂತಂ ದ್ವಾರಕಾಮಾಯಿ ವಾಸಿನಂ ಭಕ್ತಾಭಿಷ್ಟಪ್ರದಂ ವಂದೇ ಸಾಯಿನಾಥಂ ನಮಾಮ್ಯಹಂ. ನಿಧಾನವಾಗಿ ಹೇಳ್ತೀನಿ. ಪತ್ರಿಗ್ರಾಮ ಸಮುದ್ಭೂತಂ ದ್ವಾರಕಾಮಾಯಿ ವಾಸಿನಂ ಭಕ್ತಾಭಿಷ್ಟಪ್ರದಂ ವಂದೇ ಸಾಯಿನಾಥಂ ನಮಾಮ್ಯಹಂ. ಪತ್ರಿಗ್ರಾಮ ಸಮುದ್ಭೂತಂ ದ್ವಾರಕಾಮಾಯಿ ವಾಸಿನಂ ಭಕ್ತಾಭಿಷ್ಟಪ್ರದಂ ವಂದೇ ಸಾಯಿನಾಥಂ ನಮಾಮ್ಯಹಂ. ಈ ಶ್ರೀ ಸಾಯಿ ಪ್ರಾರ್ಥನೆಯನ್ನ ನೀವು ದಿನನಿತ್ಯ ಮಲಗುವಾಗ ಹೇಳ್ಕೊಳ್ಳಿ. ಹಾಗೆ ಯಾವುದೋ ಕೆಲಸಕ್ಕೆ ಹೊರಡೋಕ್ಕಿಂತ ಮೊದಲೇ ಹೇಳ್ಕೊಳ್ಳಿ. ಹಾಗೆ ದಿನನಿತ್ಯ ಕೆಲಸವನ್ನು ಶುರು ಮಾಡೋದಕ್ಕಿಂತ ಈ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಹಾಗೆ ಬೆಳಗ್ಗೆ ಎದ್ದ ಹಾಸಿಗೆಯಲ್ಲಿ ಕುಳಿತು ಈ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ದಿನವನ್ನು ಶುರು ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ, ಅನಾರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳು ನಿವಾರಣೆ ಆಗ್ತವೆ. ಜೀವನದಲ್ಲಿ ನಮ್ಮ ಜೊತೆ ಗುರುಬಲ ಇದ್ರೆ ನಾವು ಜೀವನದಲ್ಲಿ ಏನನ್ನಾದ್ರೂ ಬೇಕಾದ್ರೆ ಸಾಧನೆ ಮಾಡಬಹುದು ಸ್ನೇಹಿತರೆ. ಗುರು ಬಲವೇ ಇಲ್ಲ ಅಂದ್ರೆ ನಮ್ಮ ಜೀವನದಲ್ಲಿ ಎಲ್ಲ ಕೆಲಸಗಳಲ್ಲೂ ನಮಗೆ ಅಲ್ಲೂ ಅಡೆತಡೆ ಉಂಟಾಗತ್ತೆ, ನಮಗೆ ಗೆಲುವು ಸಿಗ್ತಾ ಇರಲ್ಲ, ಸಫಲತೆ ನಮ್ಮ ಜೀವನ ಕಾಣ್ತಾ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಗುರುಬಲವನ್ನ ನಮ್ಮ ಜೀವನದಲ್ಲಿ ನಾವು ಹೊಂದಬೇಕಾದ್ರೆ ಗುರುವಿನ ಸ್ಮರಣೆ ನಿರಂತರವಾಗಿ ನಮ್ಮ ನಾಲಿಗೆ ನುಡಿತಾ ಇರಬೇಕು. ನಮ್ಮ ಮನಸ್ಸು ಸಹ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಬದುಕುವ ಉದ್ದೇಶಗಳನ್ನ ಯೋಜನೆಗಳನ್ನ, ಯೋಚನೆಗಳನ್ನ ಮಾಡ್ತಾ ಇರಬೇಕು. ಅದಕ್ಕೆ ಪ್ರತಿಯಾಗಿ ನಮ್ಮ ಕರ್ಮಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಸಾಗ್ತಾ ಇರಬೇಕು. ಹಾಗೆ ಗುರುವಿನ ಸ್ಮರಣೆ ನಿರಂತರವಾಗಿ ನಮ್ಮ ಉಸಿರಲ್ಲಿ ಬೆರೆತಿರಬೇಕು. ಒಳ್ಳೆಯ ಉದ್ದೇಶಗಳಿಂದ ಒಳಗೂಡಿ ನಮ್ಮ ಜೀವನ ಸಾಗ್ತಾ ಇದ್ರೆ ಖಂಡಿತವಾಗಿ ಆ ಗುರುವಿನ ಪ್ರೇರಣೆಯ ಅನುಸಾರವಾಗಿಯೇ ನಮ್ಮ ಬದುಕು, ನಮ್ಮ ಭವಿಷ್ಯ ರೂಪುಗೊಳ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಶ್ರೀ ಸಾಯಿ ಪ್ರಾರ್ಥನೆಯೊಂದಿಗೆ ನೆಮ್ಮದಿಯಾಗಿ ನಿದ್ದೆ ಮಾಡ್ರಿ. ಹಾಗೆ ನಿಮ್ಮ ದಿನವನ್ನ ಕೂಡ ನೆಮ್ಮದಿಯಾಗಿ ಶುರು ಮಾಡ್ರಿ. ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಎಲ್ಲ ಇಚ್ಛೆಗಳನ್ನ ಪೂರೈಸಿಕೊಡ್ತಾರೆ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.